ಆಸ್ತಿಯನ್ನ ನಿನ್ನ ಹೆಸರಿಗೆ ಬರ್ಸೋಕೆ ನಾನ್ ಬಿಡೋದಿಲ್ಲ. ಈ ಎಲ್ಲ ಆಸ್ತಿಯನ್ನು ನಾನು.
ಹಂಗಳ ತಂತಿರ್ಕ್ ಮನುಷ್ಯನ ಯಾಕ ಒಂದ್ 15 ದಿವಸದಿಂದ ಆರಾಮಿದ್ನೇವು. 15 ದಿವಸ ಆಯ್ತು, ಯಾರು ನನ್ನ ಮಕ್ಕೊಂದ ಚಲ್ಮಿಂಗಿ ಜಕ್ಕೊಂಡ್ ಹೋಗ್ಯಾರ ಅಂಬಲ್ ತಂದು ಕೊಡಲ್ಲ. ಅವಾಗಿದ್ದ ಆರಾಮ್ ತಪ್ಪಿಟ್ಟತ್ತವ. ಬರ್ದ ತಡ ತಪ್ಪಾರ ಅವಾಗ ಕಳ್ಸ್ಯಾರ. ನಾನು ದವಾಖಾನಿಗೆ ಹೋಗಿ ಬಂದೇಳ.
ಹೌದಾ?
ಹ್ಞೂ, ಚಿರೋಳ್ ಲಕ್ಷ್ಮ ಪಾಟ್ನ ಬಸರಿಗಳ ಅದಕ್ಕೆ ಹೋಗಿದ್ದೆ. ಕೂಸ.
ಈಗ ತಾನೇ ಮದುವೆ ಆಯ್ತಲ್ಲ?
ಏ, ಅದು ಟಾಮಿ ತಂದು ಕೊಡ್ತಂತ ಬಸರ ಬಿಟ್ಟಾಳ. ಅಲ್ಲಿ ದವಾಖಾನೆ ಕರ್ಕೊಂಡು ಹೋಗಿ ಇದು ನಾರ್ಮಲ್ನು ಕಡಿಯಕ್ಕೆ ಹೋಗಲ್ದು, ಸಿಜರ್ನು ಕಡಿಯಕ್ಕೆ ಹೋಗಲ್ದು, ಕೂಸು ತಿರ್ಗವಲ್ದು ಅಂದ್ರೆ ಅವ್ರು. 3 ಬಕೆಟ್ ಮೊಸರು ನೀರು ಕುಡಿಸಿ ಲಗಾನ ಹೊಡ್ಯಕತ್ತದು, ಆದ್ರೂ ಕಡಿಯಕ್ಕೆ ನಾರ್ಮಲ್ನು ಕಡಿಯೋಕ್ಕಾಗಲಿಲ್ಲ, ಸಿಜರ್ನು ಕಡಿಯೋಕ್ಕಾಗಲಿಲ್ಲ. 8 JCB ಬಾಡಿಗೆ ಹಚ್ಚಿ ಬಂದು ಬಿಟ್ಟು ನಾನು. ಮಾಡ್ತಾರೆ ಮಾಡಲ್ರ 800-800 ರೂಪಾಯಿ ಬಾಡಿಗೆ ಮಾತಾಡ್ಬಿಡ್ತೀನಿ.
ಅದ್ ಹೋಗ್ಲಿ ಬಿಡು, ಬರೀ ಮಂದಿ ಹುಷಾರ್ ಬರೀ ಮಾಡ್ತಾ ಅನ್ಎಜುಕೇಟೆಡ್ ಕಂಟ್ರಿ ಬ್ರೂಟ್.
ಹೌದವ, ನಾ ಕಂಟ್ರಿ ಬ್ರೂಟ್ಸ, ನೀ ಪೇವರ್ ಸರಿ ಬ್ರೂಟ್ಸ್ ಇರ್ಬೇಕು ನೀನು. ಅಪ್ಪರು ದಾರ್ಯ ಭೇಟಿಯಾಗಿದ್ರು. ಅದು ಕಾರ್ ಗಾಡಿ ಚಾವಿ ತಗೊಂಡು ಅರ್ಜೆಂಟಾಗಿ ಕೋಟಿಗೆ ಬಾ ಅಂತ ಹೇಳಿದ್ರು. ಅದು ಕಾರ್ ಗಾಡಿ ಚಾವಿ ಇಟ್ಟಿರತ್ ನೋಡು, ತೊಂಬ್ರು ಹೋಗು.
ಓ, ಕೀ ತಾನೆ?
ಹಾ, ತೊಂಬ.
ಇವಾಗ ತಂದೆ.
ಹಾ, ಹೋಗ್.
ಈ ಮಂಜು ನೋಡಕ ಎಷ್ಟು ಚಂದ ಅದನಲ್ಲ. ಅಲ್ಲ, ಹಿತ್ತಲ ಗಿಡದಲ್ಲಿ ಹಣ್ಣಿಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನೆಂತ ದಡ್ಡಿ ಅಂತೀನಿ. ಹೇಗೋ ವಿಠಲ್ ರಾಜ್ ಇತ್ತೀಚೆಗೆ ಮನೆಗೆ ಬರ್ತಾ ಇಲ್ಲ, ಇವನಿಗೆ ಕೊಡ್ಬಾರ್ದು.
ಯವ್ವ, ಇದು ಕಾಯಂ ಚಟಾನು ಐತನ್ನಿ.
ಹೇಳು. ಯಾವ್ದು?
ಒಬ್ಬೊಬ್ಬಕ್ಕೆ ಅತ್ತ ಮರ ನಿಂತು ಮಾತಾಡೋದು. ಹಂಗೇನಾರ ಐತಂದ್ರ ಕಿರಾಣಿ ಅಂಗಡಿಯಾಗ ಹಳದಿ ಕಲರ್ ಗುಳಿ ಸಿಗ್ತಾವ ನೋಡು. ಭಾಳ ಇದು ಅನ್ನಿಸ್ತಂದ್ರ ಅವನೊಂದ್ ಎರಡು ತಗೊಂಡ್ ಕಟ್ಟಿ ಮೇಲೆ ಡಬ್ ಮಕ್ಕೊಂಬಿಡ್ದು, ಉಂಡು ಉಂಡೆ ಕಡ್ಯಾಕಾಕತ್ತೆ. ಏನೋ ಇದ್ರೂ ಜಾಡಿಸ್ಬಿಡ್ತದ ಅದು.
ಅದ್ರ ಅವಶ್ಯಕತೆ ನಿಮ್ಗೆ ತುಂಬಾ ಇದೆ.
ನನಗೊಂದು 2 ದಿವಸದಿಂದ ಇತ್ತೇವ. ಮೊನ್ನೆ ನೀನು ಇಂಡಿ ಸೈಡ್ ಬದ್ನೆಕಾಯಿ ಪಲ್ಯ ತಿನ್ನಿ 15 ದಿವಸ ಏನು ತೊಡೆ ಜಾಡಿಸ್ದೆ. 2 ಎಕರೆ ಹೊಲ ಮುಳುಗಡೆ ಆಗೈತಿ. ಮಾತಾಡಕತ್ತೈತ್ಲ, ಅದಕ್ಕೆ ಅಂದೆ.
ಏನಿಲ್ಲ, ಚಾವಿ ಒಳಗಡೆ ಇದೆ, ಹೋಗ್ ತಗೋ ಹೋಗು.
ಅಪ್ಪರ್ ಹೇಳ್ತ ಇಲ್ಲೇ ಬೂಟಕ್ಕೆ ಹಾಕ್ರ ಓದೋದು ಬಚ್ಚಲ್ದ ಪ್ಯಾಂಟ್ ಬಿಟ್ಟು ಬಿಡ್ತಾರೆ. ಹೋಗವ, ನೀನ ಹೋಗಿ ತೊಂಬರ್ಗು. ಬೇರೆ ಬಚ್ಚಲ್ದಾಗ ಐತೆ?
ಬೆಡ್ರೂಮ್ ನಲ್ಲಿದೆ.
ನಿಮ್ಮ ಬೆಡ್ರೂಮಿಗೆ ನಾವು ಹೋಲೆ?
ಹಾ.
ನನ್ನ ಮಕ್ಕದಾಗ ಏನು ರೇಣುಕಾ ಸ್ವಾಮಿ ಕಾಣಕತ್ತಾನ?
ಯಾಕೆ?
ನಾ ಬೆಡ್ರೂಮ್ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡ ಗೊತ್ತಾಗ್ಬೇಕು, ಅವ ಸಡ್ಡಿ ಕರ್ದು ನಾನು ಕೆಂಪು ತಾರ್ಸ ಚಡ್ ಅನ್ನಿಸ್ಬೇಕು. ಯಾರಿಗೆ ಹರ್ಕ ತೆಗೈತೇವ? ಈಗ ಬಾಳೆ ಮಾಡ್ಕೊಂಡು ತಿನ್ನಾಕತ್ತೀವಿ ನಾವು. ಬ್ಯಾಡ, ಇಲ್ಲೇ ಇರ್ತನು, ನೀನೇ ಚಾವಿ ತೊಗೊಂಬರ್ಗು.
ಯಾಕೆ? ನೀನೇ ಹೋಗಿ ತಗೊಂಡ್ರೆ ಏನಾಗುತ್ತೆ?
ಭಾಳ ಅಕ್ಕ ಒಟ್ಟ ಏನು ಅವನೇನು ಹೇಳುದು, ಮುಳ್ಳು ಮೇಲೆ ಅರಿಬಿ ಬಿದ್ರು, ಅರಿಬಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಕೆಟ್ಟ ಹೆಸರು. ಲಾಸ್ಟಿಗೆ ಅರಿಬಿ ಕಡ್ಯಾಕಾಕತ್ತಿ, ಮುಳ್ಳು ಹೊಯ್ಕೋತ ಕೂತ್ ಬಿಡ್ತತಿ. ಯಾಕೆ ಬೇಕು? ಈಗ ಬಳಕತ್ತಿ ಅಂತ ಹೇಳಾಕ್ತಿಲ್ಲ, ಹೋಗು.
ನೋಡು, ಸುತ್ತಿ ಬಳಸಿ ಮಾತಾಡೋಕೆ ನನಗ್ ಬರೋದಿಲ್ಲ. ನೀನ್ ಹೂ ಅಂದಿದ್ದೆ ಆದ್ರೆ ಈ ನನ್ನ ಮಂಚದ ಮ್ಯಾಗ ನಿನಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸ್ನಾಗ್ ಇಟ್ಕೋತೀನಿ. ನಿನಗೆ ಎಷ್ಟು ದುಡ್ಡು ಬೇಕೋ ಕೇಳು, ನಾನ್ ಬಿಸಾಕ್ತೀನಿ.
ಏನಂತೀಯ?
ಗೊತ್ತಾತೇವ, ಆದ್ರೆ ಮಂಚದ ಮೇಲೆ ಮಲಗಿಸ್ಬೇಡ ನನ್ನ.
ಮತ್ತೆ?
ನನ್ನ ಸೈಜಿಂದ ಒಂದು ತೊಟ್ಲ ಮಾಡಿಸಿ ತೂಗಿ ಬಿಡುವ, ಮಕ್ಕೊಂಡ್ಬಿಡ್ತಾನ. ಆಸ್ತಿ ಗೀಸ್ತಿ ಎಲ್ಲ ನನಗ.
ಹೌದು.
ಗೊತ್ತಾತು ಪಾಪ, ಭಾಳ ದಿವಸ ಆತ್ಲ ಮದುವೆಯಾಗಿ, ನಿಮಗೂ ಮಕ್ಕಳಾಗಿಲ್ಲ ನೋಡಿ. ನನ್ನ ದತ್ತಕ್ ತಗೋಬೇಕಂತ ವಿಚಾರ ಮಾಡ್ರಿ. ತಗೋರು, ನಿನಗೇನ ಹಾಲು ಕುಡ್ಸ್ ಹಾಲು ಕುಡ್ಸ್ ಮಮ್ಮಿ ಅನ್ನಂಗಿಲ್ಲ. ಒಂದು ಮೊಸರಿನ ಪ್ಯಾಕೆಟ್ ಇದ್ರೆ ಕುಡಿದು ಕುಡಿದು ಗಪ್ಪೆ ಮಕ್ಕೊಂಡ್ಬಿಡ್ತೀರಲ್ಲ, ಸಾಕು ನನಗೆ.
ಏಯ್, ಏನ್ ಹೇಳ್ತಾ ಇದೀಯ ನೀನು? ಇದು ಕಾಣ್ತಾ ಇದೆಯಲ್ಲ?
ಹ್ಞೂ ಆಯ್ತಲ್ಲ.
ಹಾ, ಇದ್ರ ಮಾಲೀಕ ನೀನೇ ಆಗುವಂತೆ.
ಮತ್ತೆ ಇದ್ದ ಮಾಲಕ ನೀನು ಗುಡ್ಡಕ್ಕೆ ಕೊಡೋದ ನೀನು? ಹೆಂಗ ಬೇ ಅದೇನು ಈ 3-4 ಮಂದಿ ಕಟ್ಟಕ್ಕೆ ಏನು ದನದು ಇದನ್ ಮಾಡಿ ಏನದನ್ನ ಏನಂತಾರಲ್ರಿ ಅದು? ಹಾ, ಕಣ್ಣಿ ಮಾಡಿ ಏನದನ್ನ ಒಬ್ರೇ ಅವ್ರು ಕಟ್ತಾರೆ, ಅವರೇ ಮಾಲೀಕರು.
ಓಹೋ ಹೌದಾ?
ಹ್ಮ್
ನೋಡು, ಒಮ್ಮೆ ಮೇಲಿಂದ ಕೆಳವರೆಗೂ ನೋಡು. ಈ ಫಿಗರ್ ನಿನಗೆ ಜೀವನದಲ್ಲಿ ಸಿಕ್ಕಿರಕ್ಕಿಲ್ಲ.
ಹ್ಮ್ ನೋಡಿ, ನೀವು ಸಾಂಗ್ಲ್ಯಾಗಾದ್ರೆ 600 ರೂಪಾಯಿ ಇದಕ್ಕೆ
ಏನ್ 600?
ಸೀರೆ ಸೀರೆ ಬೇ
ನಾನ್ ಸೀರೆಗೆ ಬೆಲೆ ಕಟ್ತೀಯೇನೋ?
ಅಲ್ಲಿ ಸಸ್ತಾ ಭಾಳ.
ಮನೆ ಕೆಲಸದವನೇ.
ಇಲ್ಲಿ ಜಮ್ಕಂಡ್ಯಾಗಾದ್ರೆ 600 ರೂಪಾಯಿ ಕ್ಯಾಡ್ ಬರ್ತಾವ. ಆದ್ರೆ ಅವು ಲಘುನ ಕಲರ್ ಹೊಕ್ಕಾವು, ಇವು ಚಲೋ ಬರ್ತಾವ. 600ಕ್ಕೆ ಕಲರ್ ಚಲೋ ಇರ್ತಾವ. ಕಣ್ಣಾಗ ಬಡ್ ಚುಚ್ಚ ಕಣ್ ಕಳಿಬೇಕತ್ತೆ. ಅವ್ವ, ನಾವು ಶ್ರವಣ ಪಾಲ್ಸು, ನಾವು ಮಂದಿಗತೆ ಬರೀ ಅಂಥದ್ದೆಂಥದಲ್ಲ, ಹಾಸಿಗೆ ಪತ್ತೆ ಮೊದ್ಲಾಗ ಪಾಲ್ಸು ನಾವು.
ಅಲ್ಲ, ಶ್ರಾವಣ ಇದ್ರೆ ನಾನ್ ವೆಜ್ ಅಷ್ಟೇ ತಿನ್ನಲ್ವಲ್ಲ?
ಅವು ನಿಮ್ಮಂತಾರವ್ವ, ನಾವು ಪಕ್ಕ ಮುತ್ತೈದವ್ರು, ನಾವು ಹಾಸಿಗೆನೂ ಪಾಲಿಸ್ಬೇಕು. ನಾವು ಗಂಡು ಮುತ್ತೈದಾರ, ನಾವು ಗೊಂಚಲ್ ಮುತ್ತೈದಾರಲ್ಲ, ಗೊಂಚಲ್ ಮುತ್ತೈದಾರ ನಾವು.
ಏಯ್ ಸುಮ್ನಿರು, ನೀನಿನ್ನೂ ಎಲ್ಲಿದ್ಯಾ? ಇದು ಮಾಡ್ರನ್ ಯುಗ, ಅಂತದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಹೌದೇನು?
ಹೌದು.
ನೀವು ಮಾಡರ್ನ್ ಯುಗದಲ್ಲಿ ಊಟನ ಇಲ್ಲೇಕ್ ಮಾಡೋದಿಲ್ಲ? ಇಲ್ಲೇ ಯಾಕೆ ತಿಂತೀರಾ? ಯಾಕೆ ಇಲ್ಲಿ ತಿಂದ್ರೆ ಇಲ್ಲಿ ಬರಲ್ವಾ? ಅದು ಪೈಪ್ಲೈನ್ ಬಂದಾಗಿದೆ ಅಲ್ಲಿ.
ಶಟ.
ತಿನ್ನಿ, ಇಲ್ಲಿ ತಿನ್ನಿ, ಮಾಡರ್ನ್ ಯುಗ ಇದು.
ಏ, ಏನೋ ಮಾತಾಡ್ತಾ ಇದೀಯಾ?
ನೀ ಏನ್ ಮಾತಾಡಕ್ತೀವಿ? ಅಲ್ಲ, ಮನ್ಯಾಗ ಗಂಡ್ರಕ್ಲೆ ನಾನು ಕರಿತಿ ಅಂತ ಕಿರ್ಬೇಕು ನೀನು. ಹಾ, ಅಲ್ಲ, ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನೆಗೆ ಹೆಣ್ಮಕ್ಳು ಹಿಂಗಿರ್ತಾರೆ. ನಮ್ಮ ಮನ್ಯಾಗ ಬಲಿಷ್ಠ ದಷ್ಟ ಪುಷ್ಟವಾದ ಗಂಡನಿದ್ದರು ಮತ್ತೆ ಕಾರ್ ಗಾಡಿ ಓಡ್ಸೋ ಲೋ ಮಾಡಿನೇ, ತೋಟದಾಗ ಕೆಲಸ ಮಾಡೋ ಲೋ ಮಾಡಿನೇ, ಲಾಸ್ಟಿಗೆ ಏನಾರ ಗಂಡ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ದರ್ಗಜನ ಬುರ್ಗತ್ತಾಗ ಕಚ್ಚಿಬಿಡು, ಇಲ್ಲ ಸಣ್ಣ ಕಚ ಕಚ ಕಡಿ ಚೆಲ್ಲಾರ ಕಣಿಕೆ ಹೊಲ್ದ ಮುಚ್ಚಿ ಹೋಗ್ಬಿಡುದು.
ಏನು?
ಏನವ ಯವ್ವ, ಹುಟ್ಟಿ ಬಿಟ್ರಿ ನಮ್ಮಂತಾರ ಜನ್ಮ ಹುಡ್ಯಾಕ. 4 ದಿನ ಬಾಳೆ ಮಾಡ್ಕೊಂಡ್ ತಿನ್ನಕ್ ಬಿಡ್ರಿ ನಮ್ನ, ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ ನಮ್ನ.
ನಿರಾಕರಿಸಿ ಹೋದದ್ದೇ ಆದಲ್ಲಿ ಈ ಮನೆ ಹೊಸಲ್ ಕೂಡ ದಾಟೋದಿಲ್ಲ ನೀನು.
ಕ್ಯಾ?
ಬಾಗಿಲಿಗೆ ಕರೆಂಟ್ ಹಚ್ಚಿ ಬೆಳಕಿಂಡ ಜಿಗದ ಹೋಗು ಮಾಡಬೇಡ. ಎಟ್ಟು ಬೆಳಕಿಂಡಿ ಜಿಗದಿಲ್ಲವ. ಈಗ ಒಂದ್ 2-3 ವರ್ಷ ಆತೇವ ಹಾಸಿಗೆ ಪತ್ತೆ ನಡ್ವತ್ತವ. ಮೊದಲು ಭಾಳ ಏನು ನೋಡಿ ನಮ್ಮೂರಾಗ ಹಿಂಗಾಗಿ ಎಷ್ಟೋ ಬೆಳಕಿಂದ ಮುಚ್ಚಿತ್ತು, ತೆಗದೇ ಇಲ್ಲ ಅದು.
ಹಾ. ಹೌದಾ? ನೋಡು, ನೀನಾಗ್ಲೇ ಈ ವಿಷ ಸರ್ಪಿಣಿ ಹತ್ರ ಕಚ್ಚಿಸ್ಕೊಳ್ದೆ ನಿನ್ಗೆ ಬೇರೆ ದಾರಿನೇ ಇಲ್ಲ.
ಐತಿ ಐತಿ. ಪಂಚಮಿ ದಿನ ಹೋಗ್ತಾನ, ಹಾಲು ಕುಡ್ದು ಮಕ್ಕೊಂದಿರ್ತವ, ಕೈ ಹಾಕಿ ಹೊರಗೆ ತೆಗೆದು ಬಿಡ್ತಾನೆ. ಎಲ್ಲ ಬುದ್ಧಿವಂತ ಮನುಷ್ಯ ಎಲ್ಲಾದ್ರೂ ಬದುಕ್ತಾನೆ, ಇದನ್ನ ನೆನ್ಪಿಟ್ಕೊ ನೀನು.
ಇನ್ನೊಂದು ಕೇಳ್ಪಟ್ಟೆ, ನಿಂದು ಮೂಗ್ ಯಾಕೆ ಇಷ್ಟು ದೊಡ್ಡದಿದೆ ಅಂತ.
ಏನು? ಅದು ಒಳಗ ನಾನು ಸೈಟ್ ಹುಡುಕಾಡ್ನಮ್ಮ, ಎಲ್ಲಿ ಸಿಗ್ಲಿಲ್ಲ. ಅದಕ್ಕೆ ಮೂಗ್ನ ದೊಡ್ಡ ಮಾಡಿಸ್ಬಿಟ್ಟೆ. ಈಚೆ ಕಡೆ ಕಿಚನು, ಈಚೆ ಕಡೆ ಬಾತ್ರೂಮು, not ನೋಡ್ಬರಕ್ ಬೆಡ್ರೂಮ್ ಇದೆ. ಬರ್ರಿ, ಒಂದು 4 ದಿನ ವಸ್ತಿ ಇದ್ದು ಎಲ್ಲ ಮುಗಿಸ್ಕೊಂಡು ಹೋಗ್ಬರ್ರಿ.
ಅಲ್ಲಿ ಲೈಟ್ ಹಚ್ಚಿದೆಯಾ ತಾನೆ?
ಇಲ್ಲಿ ಅವು ಶಾಂಪು ಅಂಕರು ಅವಾಗ ಅವಾಗ ಬರದ ಜಳಕಕ್ಕಂಕರು ಏನು ಕೊರತೆ ಇಲ್ಲ. ಡವ್ ಶಾಂಪೂನ ಬರ್ತತ್ ಬೇ ನಮ್ದು.
ಮಲ್ಲು, ನಿನ್ ಗೊತ್ತಿದೆ ತಾನೇ, ಇವಾಗೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಬಂದಿದೆ.
ಏನು? ಹೌದಾ?
ಹಾ.
ಎಷ್ಟು ತಗೋತಾರ ಬೇ ಅದು ಮಾಡಕ?
ಅದು 1 ಲ್ಯಾಕ್ಸ್.
1 ಲಕ್ಷ?
ಯಾ.
ಪ್ಲಾಸ್ಟಿಕ್ ನಮ್ದಾದ್ರೆ ಎಷ್ಟು ತಗೋತಾರ? ನಮ್ಮ ಮನ್ಯಾಗ ನಮ್ಮ ಕಾಯಿಪಲ್ಯದ್ದು ಕ್ಯಾರಿ ಬ್ಯಾಗ್ ಗೊಳೆ ಹಾಕ್ಯಾಳ, ಅವ್ನ ಅಟ್ಟು ಕೊಟ್ಟು ಬಿಡ್ತನು, ತಗೊಂಡು ಅಟ್ಟು ಕಡಿಮೆ ಒಳಗೆ ಮಾಡಿಸ್ಕೊಡವ.
ಅದಕ್ಕೆ ಹೇಳೋದು ನೀನು.
ನನ್ನ ಮೂಗೇನು ಸಾಂಗ್ ಬೇಡ ಬೇ, ನನ್ನ ಮೂಗಿದ್ದಟ್ಟು ಇರ್ಲಿ ಅದು.
ಹಾ. ಗುಹೆ ತರನಾ?
ಏ, ಮೂಗಿಂದ ಯಾವ ಮಾತಾಡಕತ್ತಾನ?
ಹಾ? ಹೇ, ಹೋಗ್ಲಿ ಬಿಡು. ಏನಾದ್ರು ಕೇಳಿದ್ರೆ ಏನಾದ್ರೂ ಮಾತಾಡ್ತೀಯಲ್ಲ.
ಅಲ್ರಿ, ನನ್ನ ಕೈಕಾಲು ದೊಡ್ಡ ಆಗ್ಬೇಕು, ದೊಡ್ಡ ಕಾಂತನ ಅವಾಗ.
ನೋಡು, ಟೈಮ್ ವೇಸ್ಟ್ ಮಾಡ್ಬೇಡ. ನನ್ನ ಆಸೆನ ಈಡೇರಿಸಲಿಲ್ಲ ಅಂತ ನನ್ನ ಮಾವನ ಮೇಲೆ ಅಪವಾದನೆ ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ದೇನೆ. ಇನ್ನು ನನ್ನ ಅತ್ತೆ ನನ್ನ ಕಾಮದ ಆಟಕ್ಕೆ ಅವಳು ಅಡ್ಡಿ ಆಗ್ಬಾರ್ದಂತ ರೋಡ್ ರೋಡಲ್ಲಿ ಭಿಕ್ಷೆ ಬೇಡಕ್ ಹಚ್ಚಿದ್ದೇನೆ. ಇನ್ನು ನೀನು ನಮ್ಮನೆ ಆಳು, ನೀನ್ ಯಾವ ಲೆಕ್ಕ ಮಲ್ಲು?
ಎಂತ ಪುಣ್ಯ ತೆಗಿತ್ತೇವ ನಿನ್ನಂತಾರ. ಇನ್ನೊಂದು 4 ಮಂದಿ ಊರಾಗ ಹುಟ್ಟಿ ಬಿಟ್ರ ಅಂದ್ರೆ ನಿಮಗೆ ಗುಡಿ ಕಟ್ಟಿ ಮ್ಯಾಗ ಗೋಪುರ ಬಡ್ಡ್ಯಾಗ ಒಳಗೆ ಮೂರ್ತಿ ಇಡ್ಬೇಕವ ಇವ್ರು. ಆದ್ರೆ ಇವ್ರದ್ದು ಅಂತಿಂತ ಮೂರ್ತಿ ಕಲ್ಲು ನಡೆಯಂಗಿಲ್ರಿ ಇವ್ರಿಗೆ. ಇಡೀ ಊರ್ನ ತೀರ್ಥ ಮಾಡಿರ್ಬೇಕಲ್ಲಿ. ಅಂತ ಕಲ್ಲಾಗ ನಿಂದ ಅಂಕರು ಏನು ಒಂದು ಕಲ್ಲಾಗ ಮುಗೋದಕ್ಕತ್, ಗುಡಿನೂ ಆಕತಿ ಮೂರ್ತಿನೂ ಆಕತಿ.
ಅದೇಗೆ?
ನಿನ್ನೆ ಇವ್ರದ್ದು ಇಟ್ಟದಿ ದೀಡಿಗೆ ನಾ ಮೂರ್ತಿನೂ ಆಗ್ಬಿಟ್ಟು ಎಲ್ಲ ಆಗ್ಬಿಡ್ತು. ಅತ್ತಿ ಮಾವನ್ ಹೊರಗೆ ಹಾಕ್ಬಿಟ್ಟೆ.
ಹೌದು.
ಅವ್ರನ್ನ ಹೊರಗೆ ಹಾಕಿದಾಗ ನಾನು ಹೊರಗೆ ಹಾಕಕ್ ಆಗಂಗಿಲ್ಲ.
ಯಾಕೆ?
ಅವರು ನಿಮ್ಮ ಅತ್ತಿ ಮಾವ. ನಾವೇನ್ರಿ ದುಡ್ಕೊಂಡ್ ತಿನ್ನೋರು, ದುಡ್ಕೊಂಡ್ ತಿನ್ನೋರು. ಈ ಮನಿ ಆದ್ರೂ ಅಷ್ಟೇ, ಮುಂದಿನ ಮನಿ ಆದ್ರೂ ಅಷ್ಟೇ. ಈ ಮನಿ ಹೆಗಲ್ ಮೇಲ, ಮುಂದಿನ ಮನಿ ತಲೆ ಮೇಲ. ಭಾಳ ವಿಚಾರ ಇಲ್ಲ. ಈ ನಿನ್ನ ರೊಕ್ಕ ರೂಪಾಯಿ ಆಸೆ ಹಚ್ಚಿದ್ರೆ ಬಡ್ರ ಮನುಷ್ಯ ಬಂದ್ಬಿಡ್ತಾ ಅಂತ ತಿಳ್ಕೊಬೇಡ. ನೋಡು, ಈ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ನಾನು ಅದನ್ನ ತಗೊಂಡ್ ನಾ ಏನ್ ಮಾಡ್ಲಿ? ನಿನ್ನ ಹತ್ರ ಹಣ ಇದ್ರೆ ನನ್ನ ಹತ್ರ ಸ್ವಾಭಿಮಾನ ಐತಿ. ಈ ಸ್ವಾಭಿಮಾನ ಮನದ ಮುಂದೆ.